ಡಿಂಗರ್ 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 ಹಂಗೆ.
ಅಷ್ಟೇ ಮಾಡಿ.
ಆಯ್ತಾ?
ಆ ಸ್ಟೆಪ್ ಹಾಕ್ರಿ.
ನಾ ಹೇಳ್ತೇನೆ, ಈಗ ಪಂಚಾಮೃತ ಆಗ್ತದೆ.
ಮೇಲಿಂದ ನೆತ್ತಿ ಮೇಲೆ ಒಯ್.
ತಲೆ ತಲೆ ಮೇಲೆ.
ಈ ಕಡೆ ಶೋಲ್ಡರ್.
ನೀವೊಂದ್ಸರಿ ಕೈಲಿ ಕೈಲಿ ತಿಕ್ಕ.
ಇದು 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 ಬೇಕಿತ್ತು. ಹಾಲು ಹಾಲು ಅದು, ಹಾಲು.
ಹಾಲು ಹಾಲು ನೀರು.
ಆಯ್ತಾ?
ಈಗ ಲಸ್ಸಿ ಆಯ್ತದು, ಈಗ ಲಸ್ಸಿ ಆಗಿದೆ. ಬನ್ನಿ ಅವರಾಗಿ ಹೇಳ್ತೇನೆ. ಹೀಗೆ ಎಲ್ಲ ಆ, ಏನ್ ಮಾಡ್ತೀರಾ? ಕೈ ಕೈ ಹೀಗೆ ಹಿಡಿದು ಸುತ್ತ ನಿಂತ್ಕೊಳ್ಳಿ.
ಅದು
ಒಂದು ಫೋಟೋ ಅಲ್ಲೇ ಅಲ್ಲೇ ನೀವು ನಿಂತಲ್ಲೇ ಇರಿ. ಬೇಗ ಬನ್ನಿ.
ಯಾರು? ಬುಜ್ಜಿ.
ಎಲ್ರು ಬನ್ನಿ, ಎಲ್ರು ಬನ್ನಿ.
ಭಾವನಾ.
ಒಂಚೂರು
ಸ್ವಲ್ಪ ಒಂದು ಕೈ ಈ ತರ.
ಇರೋರು ಇವಾಗ ಹಿಂಗ್ ಮಾತಾಡ್ತೀಯ ಅಂತ.
ಒಂದೊಂದೇ ಕಲೆ ತಾಕು.
ಯಪ್ಪ, ಇವ್ರ ಮನೆ.
ಅಡಿಯಲ್ಲಿ ಹಾ ಕರೆಕ್ಟ್. ಮುಂದೆ ಬಾ ಒಂಚೂರು ಈಚೆ ಬಾ. ಹಾ ಹಾ ಈಗ ತಿರ್ಗಿ. ಹಾ, ನೀವಲ್ಲೇ ರೀ. ಹಾ ಹಾ ತಿರ್ಗಿ. ನೀನು ಈಗ ಮಾಡೋದ್ರ ಹೇಗೆ ಮಾಡೋದು? ಈಗ ನಾನೇ ಇವ್ರಿಗೆ ಮಾಡ್ತೇನೆ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ.
ನಿಮ್ ಕನಕೆ ಕೇಳಿದ್.
ಹಾಗೆ ರೀ.
ಅದನ್ನೇ ಅವ್ರಿಗೆ ಕೇಳಿ.
ಒನ್ ಮಿನಿಟ್, ಹಾಗೆ ರೀ ಎಲ್ಲ.
ಸಾಕು ಸಾಕು, ಅಷ್ಟ್ ಸಾಕು.
ಸ್ಮೈಲ್ ಮಾಡಿ.
ಸ್ಮೈಲ್ ಮಾಡಿ.
ಸ್ಮೈಲ್ ಬೇಕು, ಸ್ಮೈಲ್ ಸ್ಮೈಲ್.
ಅಪ್ಪು, ನಿನಗಿಂತ.
ಓಕೆ ಓಕೆ ಇಲ್ಲ ನೋಡಿ.
ಅಷ್ಟೊಂದು ಭಯ ಇರ್ಬೇಡ.
ಬಿ ಹ್ಯಾಪಿ. ಇಲ್ಲ ನೋಡಿ, ಹಾಗೆ ರೀ. ಇಲ್ಲಿ ನೋಡಿ, ಒಂದು ನಿಮಿಷ.
ಜೈ ಶ್ರೀಶ.
ಹಾಗೆ ರೀ, ಹಾಗೆ ರೀ. One more. S, ಹಾಂ, ಜೈ ಶ್ರೀಶ. ನೀವೇನು ಹೇಳ್ತೀರಾ ಅದು. Thank you. Good good. ಹಾಗೇನೇ ರೀ. ಅಗೇನ್ ರೈಟ್ ನೋಡೋಣ. Fine, thank you.
ಬನ್ನಿ, ಇದ್ದವರೆಲ್ಲ ನೀರು ತುಂಬ. ಈ ಕಡೆ ನೋಡಿ ಅಮ್ಮ.
ಈ ಕಡೆ ನೋಡಿ. ಹಾಂ, ಹಾಗೆ ಹಾಗೆ. ಹಾಂ, ಸರಿ ಸರಿ ಸರಿ. ಬೀಳಲೇ ಇಲ್ಲ. ಹಾಂ, ಈಗ ಸರಿ. ಸಾಕು ಸಾಕು. ಹಾಗೆ ಹಾಗೆ. ಹೌದು. ಬಾಯರು ಅವ್ರ ಜೊತೆಗೆ ರೀ, ಅಲ್ಲೇ ರೀ. ನೀವು ನೀವು ನಿಮ್ಮ ಮನೆ ಕಾರ್ಯಕ್ರಮ ಅಂತ ಗೊತ್ತಾಗಬೇಕಂದ್ರೆ ಅವ್ರ ಪಕ್ಕದಲ್ಲಿ ಇರ್ಬೇಕಾಗ್ತದೆ. ಹಾಗೆ ಹಾಗೆ ಹಾಗೆ. ಹಾಂ, ಸಾಕು. ಹೌದು, ಅಲ್ಲೇ ರೀ, ಅಲ್ಲೇ ರೀ. ಹಾಂ, ಸರಿ. ಹಾಗೆ ರೀ, ಹಾಗೆ ಹಾಗೆ. ಹಾಂ,
ಎರಡು ಒಂದ್ಸರಿ ಕೈಯಲ್ಲಿ ತಕ್ಕೊಬಿಡೋದು ಎರಡು. ಅಲ್ಲ, ಒಳಗಡೆ ಎಂತದು ಬಾಕ್ಸ್ ಅಲ್ಲೇ ಅಲ್ಲಿ ಸರಿಯಾಗಿ ಮುಂದಕ್ಕ ಮುಂದಕ್ಕ ಮುಖದ ಹತ್ರ ತಕ ಹಾಗೆ ನಿಧಾನ ಮುಖದ ಹತ್ರ ತಕ
ಒಳಗಡೆ ಎಲ್ಲ ಹಾ, ಅದನ್ನ ತೆಗ್ದು ಹೀಗೆ ಇಟ್ಕೊಂಡು ನನಗೆ ಖುಷಿ, ನಿಂಗೆ ನಿಂಗೆ ಖುಷಿ ಆಗ್ಬೇಕು. ಮುಖದ ಹತ್ರ ತಗೋ, ಮುಖದ ಹತ್ರ ತಗೊಂಡು ನೋಡು ಹತ್ರದಿಂದ, ಹಾ, ಹೇಗಿದೆ ಅಂತೇಳಿ. ಅದಕ್ಕೆ ಸರ್ ತಿರುಗ್ಸಲ ನೋಡು, ತಿರುಗ್ಸಲ ನೋಡು ಅದನ್ನೆಲ್ಲ ಹಿಂಗೆ.
ತಕ ಇನ್ನು ಮುಂದೆ ಮುಂದೆ.
ತಂದೆ ತಂದೆ.
ಹಾ, ಹಾಗೆಲ್ಲ ಹಾಗೆಲ್ಲ ನೋಡು. ಹಾ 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 ಸೂಪರ್ ಮಾಡ್ತಿದ್ದಾರೆ, ಒಳ್ಳೇದಪ್ಪ ಅಂತೇಳಿ.
ಒಂದ್ ಅದಕ್ಕೆ ಒಂದು ಇದು ಮಾಡು ಹೀಗೆ.
ಹಾಗೆ ಒಂದ್ ಮುತ್ತು ಕೊಡು ಹೀಗೆ ಜಸ್ಟ್ ಸೂಪರ್ ವಾ, ಹಾಗೆ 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 ಮತ್ತೊಂದ್ ಸರಿ ಕೊಡು ನ್ಯಾಚುರಲ್ ಆಗಿ.
ಅಲ್ಲೇ
ಹಾ, ಹಾಗೆ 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 ಸರಿ,
ಅಲ್ಲೇ ಇಡು, ಹಾಗೆ ಇಟ್ಟು ಬಿಡೋದು.
ಅಲ್ಲೇ ಇಟ್ಬಿಡಿ.
ತಮ್ಮ, ಇದು ಇದು ಅದ್ರಲ್ಲಿ ಹಾಕಿಡು.
ಒಳಗೋಗು ಮಗ.
ಕೌಂಟರ್ ಹತ್ರ ಹೋಗು, ಅಲ್ಲೇ ಸಿಗ್ನಲ್ ಬರೋದು.
ಹಾಗೆ ಮಾಡಿ ಒಂದೇ ನಿಮಿಷ, ಬೇರೆ ಇದೆ. ಹಾಗೆ ಹಂಗೆ ಹಂಗೆ ಮತ್ತೆ ಆಗ್ತದೆ. ಹಾ, ತೆಗೆ ತೆಗೆ ಮತ್ತೊಂದು ಮತ್ತೊಂದು ಹಾಕಿ.
ಹಾಗೆ ಅಪೂರ್ವ.
ಪೂರೈಕೆ ನೋಡಿ, ಹಾಗೆ ಹಾಗೆ.
ಹಾ,
ಹಾಗೆ ರೀ, ಕೈ ಒಂಚೂರು ಅದು ಹಬ್ಬಳ ಕೊಡಿ. ಆಯ್ತು,
ಬನ್ನಿ ಇಲ್ಲ,
ನಿಮ್ಮ ಕೆಲಸ ಮಾಡ್ತಾರೆ ಅಷ್ಟೇ.
ಮಾಡಿ ಮಾಡಿ. ಒಂದ್ಸರಿ ಅವ್ರು ಹೇಳಿದಾಗ ನೋಡಿದ್ರೆ ಆಯ್ತು, ಆಮೇಲೆ ನೀವು ಕೆಲಸ ಕಂಟಿನ್ಯೂ ಮಾಡಿ.
ಕಡೆ ನಿಮ್ಮ ಕೆಲಸ. ಹೌದು ಹೌದು, ಹಾಗೆ ಸರಿ, ಚೆನ್ನಾಯ್ತು. ಫೋಟೋ ತೆಗೆದುಕೊಂಡು ಮಾತಾಡೋದು ಒಂದ್ಸರಿ ಈಚೆ ನೋಡಿದ್ರೆ ಆಯ್ತು ಕ್ಯಾಮರಾ ಕಡೆ. ಹಾಗೆ
ಈಚೆ ನೋಡಿ ಅಮ್ಮ, ಹಾಗೆ ಒಂದ್ಸಾರಿ ಈ ಕಡೆ ನೋಡಿ, ಹಾಗೆ ಸ್ಮೈಲ್ ಅಲ್ಲಿ ರೀ.
ಬೇಗ ಬೇಗ ಬರ್ರಿ.
ಅಪೂರ್ವ ಸ್ಮೈಲ್ ಇರ್ಲಿ ಅಪೂರ್ವ.
ಬೇಗ ಬನ್ನಿ ಬನ್ನಿ ಮಗ.
ಎಸ್,
ಆಗಿದೆ.
ಮತ್ತೊಂದು ನೋಡಿ.
ಅವೆಲ್ಲ ಅದ ಪಟಾಕಿಗೆ ಎದುರು ಹುಡುಗೆಲ್ಲ ಅದ.
ಹೇಳಿ.
ಹಾ, ಇವನೇ ಇಲ್ಲಿದ್ದ. ಹಾ, ಸರಿ ಇದೆ, ಸರಿ ಇದೆ. ಹಾಗೆ ರೀ. ಆಯ್ತು, ನಮ್ದಾಯ್ತು. ಹ್ಮ್.
ಇದ್ರಲ್ಲಿಲ್ಲ ಏನಾರು ಇದ್ರ ನೆಕ್ಸ್ಟ್ ಆಫ್ಟರ್ ಇಫೆಕ್ಟ್ಸ್ ಅಲ್ಲಿ ನಾವಿಲ್ಲಪ್ಪ.
ಬೇಕಿತ್ತು.
ಅದೇ ಬಾದಾಮ್ ಮಿಲ್ಕ್ ತರ ಕಾಣಿಸ್ತಾ ಇತ್ತು, ಈಗ ಅರಿಶಿನ ಅಂತ ಅನ್ಸುತ್ತೆ.
ಅವ್ರಿಗೆ ಹಚ್ಚ, ಹಾ, ಅವ್ರಿಗೆ ಹಚ್ಚ ಬಂದ್ರೆ ವಿಡಿಯೋ ಎಲ್ಲ ಕರೆಕ್ಟ್ ಹೀಗೆ.
ನೆಕ್ಸ್ಟ್. ಎಲ್ಲರದು ಒಂದೊಂದು.
ಭುಜ, ಹಾ, ಹಾಗೆ ಇಲ್ಲ, ಹಾ, ಸರಿ ಸರಿ, ಚಂದ ಹಾಗೆ ಮಾಡಿ, ಇಲ್ಲ ಮುಖ ಕಾಣಿಸೋದಿಲ್ಲ ಅಂತ. ಹಾಗೆ ಹಾಗೆ ಸರಿ, ಮಾಡಿ. ಮಾಡಿ. ನೀ ಕಡೆ ಕಡೆ ಹಚ್ಚ, ಕಡೆ ಹಚ್ಚ. ಹಾ, ಅಲ್ಲ ಆದ್ಮೇಲೆ ಹಚ್ಚ, ನಿಂಗೆ ಬೇರೆ ತರ ನೆನಪು ಆಮೇಲೆ. ಸರಿ, ಓಕೆ, ಹಾಗೆ ರೀ, ಹಚ್ಚಿ. ಹಾ, ಒಂದು ನಿಮಿಷ, ಹಾಗೆ ಹಾಗೆ. ಹಾ, ಅದು ಸರಿ, ಮುಖಕ್ಕೆ ಬಂದ್ರೆ ಆಗುದಿಲ್ಲ.
ಡ್ಯಾಡಿ ಇಲ್ಲ ಅವರೇನು.
ನೀವು ಹಾಗೆ ಮಾಡಿ, ಅದು ತೋರ್ಸ್ಕೊಟ್ಟಿರಲ್ಲ ಹಾಗೆ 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 ಹಾ, ಹಾಗೆ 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 ಮಾಡ್ತಾರೆ. ಮತ್ತೊಂದ್ಸರಿ ಈಚೆ ನೋಡಿ, ಹಾಗೆ ಹಾಗೆ, ಸರಿ ಬಿಡಿ.
ಬೇಡ ಬೇಡ.
ಹಾ, ಅವ್ರಿಗೆ ಒಂಚೂರು.
ಅವ್ರಿಗೆ
ನಮ್ಮ ಮಕ್ಕಳ ನೀನು ಎಲ್ಲಿ ಸಿಕ್ಕಿದೆ ನನಗೆ?
ಹತ್ರ ಹತ್ರ ಮತ್ತೊಂದ್ಸರಿ, ಒಂದೇ ಸರಿ ಇಲ್ಲ, ಒಂದ್ ಎರಡು ಸರಿ ಮಾಡು. ಈಚೆ ನೋಡಿ. ಹಾ, ಆಯ್ತು. ನಿಮ್ ಕೂದಲು ಹಿಂದೆ ಮಾಡ್ಕೊಳ್ಳಿ ಪಾಸ್.
ಆಚೆ ಸೈಡ್ ಬರ್ಲಿ ಅದು ಇವಾಗ.
ಹಾ ಹಾ, ಸರಿ, ನೀವು ಮಾಡಿ, ನೀವು ನೀವು ಮಾಡಿ, ಒಂದ್ಸರಿ ನೀವು ಮಾಡಿ ಮಾಡಿ ಮಾಡಿ. ಅಟ್ರಾಕ್ಷನ್ ಬರ್ಬೇಕು ಸ್ವಲ್ಪ, ಅವ್ರಿಗೆ ಏನೋ ಒಂಥರ ಆಗ್ಬೇಕು.
ಹೌದು,
ಹಾಗೆ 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 ಹಾಗೆ, ಸರಿ.
ಹಾಗೆ ಈ ಕಡೆ ನೋಡಿ ಹಾಗೆ. ಹಾ, ಓಕೆ,
ಮತ್ತೊಂದು ತೆಗಿಲ್ಲ, ಇಲ್ಲಿ ನೋಡಿ ಈಗ. ಹಾ, ಸಾಕು.
ಎಸ್.
ಹಾಗೆ. ಹಾ, ಈಗ ಒಂದ್ಸರಿ ಮಾಡಿ ಪುನಃ ಪುನಃ ಹಿಂಗೆ, ಹಾಗೆ ಹಾಗೆ, ಈಚೆ ನೋಡಿ. ಹಾ, ಹಾಗೆ ಹಾಗೆ, yes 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 yes, correct correct correct. ಮತ್ತೊಂದು ಮತ್ತೊಂದು ಮತ್ತೊಂದು. ಹಾ, ಹಾಗೆ ಹಾಗೆ, ರೈಟ್, ಹಿಂಗೆ ಚೆನ್ನಾಗಿ ಬರ್ರಿ. ಹಾ, ಹಾಗೆ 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 ಹಾಗೆ. ಹಾ, ಮತ್ತೆ ಸ್ವಲ್ಪ ಹತ್ರ ಹೋಗು, ಇನ್ನು ಸ್ವಲ್ಪ ಹತ್ರ, ಹಾಗೆ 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 ಹಾಗೆ. Okay okay, nice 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 nice, nice, ಹಾಗೆ ಹಾಗೆ. ನೆಕ್ಸ್ಟ್ ಸರ್ ನೋಡಿ ಈ ಕಡೆ. ಹಾಗೆ ಹಾಗೆ ಹಾಗೆ, ಓಕೆ
ಅಯ್ಯೋ,
ಓಕೆ.
ಕರೆಕ್ಟ್ ಆಗಿ ಹಚ್ಚಿದ್ರಿ.
ಹಂಗ್ ಪಡೆ, ಹಾಗೆ ಹಂಗ್ ಪಡೀತಾರ. ಹಾ ಹಾ ಕರ್ತಾರ, ಮಾಡ್ತಾರೆ ಮಾಡ್ತಾನೆ ಇರು. ಸ್ವಲ್ಪ ಮತ್ತೆ ಬೇರೆ ಬೇರೆ ಹೊಸ ಹೊಸ ಸ್ಟೈಲ್ ಬರ್ಲಿ, ಬೇರೆ ಬೇರೆ ತರ.
ಹಾ,
ಓಕೆ, ಹಾಗೆ ಹಾಗೆ, ಓಕೆ,
ಬೇರೆ ದಿವ್ಸ.
ಹಾಗೆ ಹಾಗೆ. ಹಾ, ಹತ್ರ ಬಗ್ಗಿಕೊಂಡು ಮಾಡಿ, ಬಗ್ಗಿರು ಬಗ್ಗಿರು.
ಹಾ
ಹಾಗೆ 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 ಹಾಗೆ
ಚಿಕ್ತಿದೆ.
ಹಾ
ಹಾಗೆ ಹಾಗೆ ಹಾಗೆ. ಹಾ, ಎಸ್, ಸೂಪರ್, ಚಂದ ಮಾಡಿ.
ಹಾ
ಸರಿ, ಕಾಣಿಸಲ್ಲ, ಅವ್ರು ಕಾಣಿಸಲ್ಲ. ಹಾ, ಓಕೆ, ಈಗ ಮಾಡ್ತಾರೆ. ಓಕೆ, ನೀನ್ ತಿಕ್ತಾರೆ, ಹೀಗೆ ಮಾಡಿ, ಹಾಗೆ ಹಾಗೆ ನೀವು ಮಾಡ್ತಾರೆ, ಹಾಗೆ.
ಹಾ
ಎಸ್ ಎಸ್, ಮಾಡ್ತಾರೆ. ಹಾ, right, okay, good.
Back background dancers
Background answer
charge ಆಗಿದ್ದಕ್ಕೆ ಬ್ಯಾಕ್ ಗ್ರೌಂಡ್.
ನೆಗಟ್ ಮಾಡ್ಬೇಕು, ನೀವು ಅಲ್ಲೇ ಕಾಣಿಸುದಿಲ್ಲ ನಾನು.
ನೋಡಿ.
ಹಾ, ಹಾಗೆ. ಹಾ, ಸರಿ, ಸೂಪರ್
ಎಸ್,
ಮಾಡಿ. ಆಯ್ತಾ? ಹಾಗೆ ವಿಡಿಯೋ ಆಗಲಿ, ಆಯ್ತಾ? ಆ, ಈ ಕಡೆ ಈ ಕಡೆ ಮದುವೆ ಮದುವೆ ಮತ್ತೆ ಈ ಕಡೆ. ಹಾ, ಹಿಂಗೆ ತಿರ್ಗು, ಫುಲ್ ತಿರ್ಗು. ಆ ಕೈ ಫುಲ್ ತಿಕ್ತಾರೆ. ಹಾ ಹಾ, ಆ ಥರ ತಿಕ್ತಾರೆ. ಎಸ್, ಹಾಗೆ. ಓಕೆ, ನಗ್ತಾ ಇರ. ಎಸ್, ಹಾಗೆ.
ಹಚ್ಚೋ ತರ ಮಾಡ್ತೀವಿ, ಹಚ್ಚಲ್ಲ.
ಹಾ, ಎಸ್ ಎಸ್, ಹಾ, okay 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 okay, ಹಾ, ಸರಿ ಸರಿ,
ಅಲ್ಲ, ಸುಮ್ಮನೆ ಹಚ್ಚಿ ಅಷ್ಟೇ, ಆಮೇಲೆ ತೆಗೆದು ಬಿಡ್ಲಕ್ಕೆ. ಹಾ,
ಓಕೆ, ಅದನ್ನೇ ಹೇಳಿದ್ದು.
ಅದನ್ನೇ ಹೇಳಿದ್ದು.
ಇದು ಈ ತರ
ಇದು
ಪೂರ್ವಿ
ಅದು ಆಮೇಲೆ ಹಚ್ಕೊಳ್ಳಿ.
ಅದ್ ಮಾಡೋಣ.
ಪೂರ್ವಿ ಹೋಗ್ ಹೋಗ್ ಒಂದ್ ಸ್ವಲ್ಪ.
ನೋಡು,
ಇನ್ನು ಇನ್ನೊಂದ್ಸರಿ ಹಚ್ಕೊಳ್ಳಿ ನೋಡು ಅದನ್ನ. ಇಲ್ಲಿ ಪೋಸ್ ಮತ್ತೆ ಚೆನ್ನಾಗಿ ಬರ್ಬೇಕು ಇನ್ನು ಹೊಸದಾಗಿ. ನಾ ಹೇಳ್ತೇನೆ, ಸ್ಟ್ರಾಂಗ್ ಹಾಕಿ
ಸಾಂಗ್ ಹಾಕಿದ್ರೆ ಮತ್ತೆ ಚೆನ್ನಾಗಿ
ಹಚ್ಚಲ್ವಾ?
ಹಚ್ಚಿದ್ರೆ ಹಚ್ಚಿ ಅಲ್ಲ, ತಂಗಿ ಹೇಳು.
ಹಚ್ಕೊಂಡಿಲ್ಲ, ಬನ್ನಿ, ಅವ್ರು ಹಿಂಗ್ ನಿಂತ್ಕೊಂತಾರೆ.
ತಂಗಿ, ಆ ಕಡೆ ಮಧ್ಯೆ ಬಾ, ಅಲ್ವಾ, ಒಳಗ್ ಬಾ. ಅಲ್ಲೇ.
ಒಂದು ಸಾಕ? ಅಡ್ಡಿಲ್ಲ ಅಡ್ಡಿಲ್ಲ.
ಹಾ, ಹಾಗೆ ಹಾಗೆ. ಹಾ, ಸರಿ ಸರಿ ಸರಿ, ಹಚ್ಚಿ.
ಎಲ್ಲಿ
ಹಾ, ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಇವರು ಪ್ಲೇ ಏನಾದ್ರು ಮಾಡಿ. ಹಾ, ಕೈ ತೋರಿಸಿ ಮೇಲ್ಗಡೆಯಿಂದ ಹಿಂಗೆ ಹಿಂಗೆ ಏನ್ ಬೇಕಾದ್ರು ಮಾಡಿ ಒಬ್ರಿಗೂ.
ಲಕ್ಷ್ಮೀನಾರಾಯಣದಲ್ಲ?
ಹಾ, ಹಾಗೆ.
ಎಲ್ಲಿಂದ ಹೋಗೋದು ದಿವ್ಣ?
ಎಸ್ ಎಸ್, ಗುಡ್.
ಬೇಬಿದ ಅಡ್ಡಿಲ್ವಾ? ಬತ್ನ
ಹೌದು. ಹಾ. ಈಗ ಮೇಲ್ಗಡೆ ಕ್ಲಾಪ್ಸ್ ಮಾಡಿ ಎಲ್ರು ನೋಡೋಣ.
ಹಾಗೇನಿಲ್ಲ.
ಎಲ್ರು ಕ್ಲಾಪ್ಸ್, ಹಾಗೆ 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 ಹಾಗೆ.
ಫೋಟೋ ಆಲ್ಬಮ್ ಅಂದ್ರೆ ನಿಮಗೆ ಫೋಟೋ ಆದ್ಮೇಲೆ ಡಿಪೆಂಡ್ ಡಿಪೆಂಡ್ ಆಗ್ತದೆ ಎಷ್ಟು ಸೀಟ್ ಮಾಡಬೇಕು ಏನಂತ ನೀವು.
ಎಸ್, ಓಕೆ, ಗುಡ್.
ಹಾ, ಜಸ್ಟ್ ಒಂದ್ ಸ್ಟೆಪ್ ಹಾಕಿ, ದೊಡ್ಡ ಸ್ಟೆಪ್ ಅಲ್ಲ, ಜಸ್ಟ್ ಅಲ್ಲಿಂದ.
ಹಾ, ಎಷ್ಟು ಚೆನ್ನಾಗಿ. ಡಿಂಗರ್ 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 ಹಂಗೆ
ಹಾ ಹಾಗೆ ಅಷ್ಟೇ ಸಾಕಾಗ್ತದೆ, ಅಷ್ಟೇ ಮಾಡಿ.
ಆಯ್ತಾ?
ಆ ಸ್ಟೆಪ್ ಹಾಕಿ
ಕೈಯ ಮುಖ ಕಡ್ಡ ಇರಬಾರ್ದು, ಕೈ ಸ್ವಲ್ಪ ಕೆಳಗಿರ್ಬೇಕು. ಹಾ, ಡಿಂಗರ್ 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 ಡಿಂಗ್. ಹಾ,
ಹಾಗೆ ಇರಿ.
ಯಾರಾದ್ರೂ ಜೋಕ್ ಮಾಡಿದ್ರೆ ಬರುತ್ತೆ ನಿಜವಾದ ಸ್ಮೈಲ್
ಹಾಗೆ ರೀ, ಹಾಗೆ ರೀ, ಬಿಡ್ಬೇಡಿ ಮತ್ತೆ ಬೇರೆ.
ಹಾಗೆ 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 ರೀ.
ಹಾಗೆ ರೀ,
ಯಾರಿಗೂ ಜೋಕ್ ಮಾಡೋದು ಬರೋದಿಲ್ಲ.
ತಮ್ಮ ಜೋರ್ ಕೈ ಹಾಗೆ ರೀ, ಆಗಿಲ್ಲ, ಹಾಗೆ ರೀ, ಹಾಗೆ.
ಜೋಕ್ ಎಲ್ಲ ಪ್ಯಾಕ್ ಆಗಬಾರ್ದು.
ಹಾ, ಮತ್ತೆ ಸ್ವಲ್ಪ ತುಂಬಿಸ್ಕೊಳ್ಳಿ.
ಸುರಿರಿ ಹಾಗೆ ಹಾಗೆ ಸುರಿರಿ ಸುರಿರಿ ಹಾಗೆ ಹಾಗೆ ಸುರಿರಿ ಹಾಗೆ ಸುರಿರಿ.
ತಗೊಂಡೆ.
ಕೆಳಗೆ ಬಂದ್ರೆ ಹಾಗೆ ಸುರಿರಿ, ಮುಂದೋಡಿ, ಕೊಡ ಮೇಲೆ ಮಾಡು ಹಾಗೆ.
ಮತ್ತೆ ಮೇಲಿಂದ ಒಯ್ ನೀರು ಕೊಡ ಮೇಲ್ ಮಾಡು, ಮೇಲಿಂದ ಹಾಗೆ ಹಾಗೆ ಹಾಗೆ.
ಓಕೆ. ಹಾ, ಮತ್ತೆ ಅವ್ರು ಬಂದ್ರ? ಆಯ್ತು, ನೀರು ಖರ್ಚು ಆಯ್ತು ಈಗ. ಕೆಳಗಿಡಿರಿ, ಕೆಳಗೆ. ಹಾ ಹಾ, ಈಗ ಸುರಿ ಹಾಕಿ, ಪಟ್ಟ ಹಾಕಿ. ಹಾ, ಸಾಕು ಬಿಡಿ.
ಹಾ,
ಹಾಕಿ.
ಇದು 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 ಬೇಕಿತ್ತು.
ಬೇಡ ಬೇಡ ಪಾಪ.
ಇದು ಮತ್ತೊಂದು ಮತ್ತೊಂದು ಅದು.
ಇದು ನಂದಿನಿ.
ಹಾಲು ಹಾಲು ಅದು ಹಾಲು
ಹಾಲು ಹಾಲು ನೀರು ನಂದಿನಿ ಅದು ಇದು ಎಲ್ಲ
ಆಯ್ತಾ?
ಈಗ ಲಸ್ಸಿ ಆಯ್ತದು, ಈಗ ಲಸ್ಸಿ ಆಗಿದೆ.
ಹಾ ಹಾ ಹಾಗೆ ಹಾಕಿ ಹಾಕಿ.
ಅಯ್ಯೋ ಕಣ್ಣೆ ಮಾಡ್ಲಿಲ್ಲ.
ಇನ್ನೊಂದಿದೆ ಇನ್ನೊಂದಿದೆ.
ಈಗ ಲಸ್ಸಿ ಆಗಿದ್ದು, ಇಷ್ಟೊತ್ತು ಲಸ್ಸಿ ಆಗಿರ್ಲಿಲ್ಲ.
ಈಗ ನೀರ್ ಕೊಡ ತಗೋ ಬನ್ನಿ.
ಈಚೆ ರಟ್ಟೆ ಹಾಕಿ.
ಎತ್ತುಗೆ ಸಾಕು.
ಸಾರಿ ಅಜ್ಜಿ, ಕ್ಷಮಿಸ್ಬಿಡಿ ಇವತ್ತೊಂದಿನ.
ಏ ಹರ್ಷಿತಾ,
ಹಾಲಭಿಷೇಕ.
ಹಾ, ನೀರ್ ತಗೋ ಬನ್ನಿ ಈಗ.
ಮದಿಗ್ ರೆಡಿ ಮಾಡ್ಬೇಕು.
ಈಗ ನೀರ್ ಹಾಕಿ ಒಂದ್ ಎರಡ್ ಕೊಡ ಹಾಕ್ಬೇಕು. ಈಗ ಎರಡ್ ಕೊಡ ನೀರ್ ಹಾಕ್ಬೇಕು.
ನೀರ್ ತಗೊಂಬನ್ನಿ,
ಈಗ ಎರಡ್ ಕೊಡ ನೀರ್
ಈಗ ಪಂಚಾಮೃತ ಆಗ್ತದೆ.
ಹಾ,
ಮೇಲಿಂದ ಒಯ್, ನೆತ್ತಿ ಮೇಲೆ ಒಯ್.
ತಲೆ ತಲೆ ಮೇಲೆ ನೀವು ಒಂದ್ಸರಿ ಕೈಲಿ ಕೈಲಿ ತಿಕ್ಕ ಹೇಳಿ ನೋಡಿ, ಹೀಗೆ ಎರಡು ಸೈಡಿಂದ ಮುಖಕ್ಕೆ ಅಡ್ಡ, ಎರಡು ಕೈನಲ್ಲಿ ಹಿಂಗ್ ಮಾಡ್ತಾರೆ ಅವ್ರು ಮಾಡ್ಬೇಕಾದ್ರೆ.
ಈ ಕಡೆ ಶೋಲ್ಡರ್ ತಗೊಳ್ಳಿ, ಈ ಕಡೆ ಶೋಲ್ಡರ್,
ಹಾಗೆ ನಗ್ತಾ ನಗ್ತಾ ಹಾಗೆ ಹಾಗೆ. ಎಸ್, ಓಕೆ, ತಿಕ್ಕ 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 ನೋಡು.
ಈ ಕಡೆ ಶೋಲ್ಡರ್ ಇದ್ರೆ
ಹಾ ಹಾ, ಹಾಗೆ. Okay okay okay.
ಸೊಕ್ಕಾಯ್ತಾ?
ಹ್ಮ್, ಮತ್ತೆ ಮತ್ತೆ ಅದಕ್ಕೆ ಹೋಗ್ಬೇಕು, ಹೊಳೆಗೆ ಹೋಗ್ಬೇಕು ಈಗ.
ಈ ತರ ಶಾಸ್ತ್ರ ಯಾರಿಗೂ ಮಾಡಿ.
ಅಲ್ಲ, ಇದ್ರ ಜೊತೆಗೆ ಎಲ್ಲಿದೆ ಎಲ್ಲ.
ಏ ಏಳು ಹತ್ರ ಕೊಡಿ, ಅನನ್ಯ ಹತ್ರ ಒಂದ್ಸರಿ ಕೊಡಿ. ಅನನ್ಯ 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 ಸರಿ, ಅನನ್ಯ ಸರಿ, ಅನನ್ಯ ಒಂದ್ಸರಿ, ಅನನ್ಯ ಒಂದ್ಸರಿ ಸರ್ ಬೇಡ.
ಅನನ್ಯ ಬಂತು, ಕೊಡ ತಗೊಬಂತು. ಅನನ್ಯ.
ಸಾಕು ಮಗ.
ಒಂದ್ಸರಿ ಸರಿ. ನಗ್ತಾ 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 ನಗ್ತಾ. ಹಾ ಓಕೆ.
ಹಾ.
ಹಾ ಕೈ ಬರ್ಲಿ, ಕೈ ಬರ್ಲಿ ಅದಕ್ಕೆ ಕೈ ಎದುರುಗಡೆ ಬರ್ಲಿ ತಲೆ ಹಾಗೆ ಹಾಗೆ.
ಕೊಡೆ ತಲೆ ಮೇಲೆ
ಹಾ ಸರಿ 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 ಓಕೆ ಸಾಕು ಬಿಡಿ ಪಾಪ, ಸಾಕು ಸಾಕು.
ಅವನಂತೂ ನನ್ನ ಸಂಬಂಧಿಕ.
ನೀವೆಲ್ಲದು ವಿಡಿಯೋ ಮಾಡ್ಕೊಂಡು ಕೂತಿದ್ದೀರಾ.
ಬಳೆ ಮುಚ್ಚೋಕೆ. ಹಾ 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 ಸರಿ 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 ಓಕೆ. ಈ ಕಡೆ ಕೊಡಿ. ಕಮಲಾಕರ್ ರೆಡಿ ಇದ್ದೀರಾ? ನಿಮ್ಮ ಮನೆ.